ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ ಮಹಾಭಾರತದಿಂದ ಆಯ್ದಂತಹ ಒಂದು ಶ್ಲೋಕವನ್ನು ನೋಡೋಣ. ಊರ್ಧ್ವಬಾಹು ವಿರೋಮ್ಯೇಶಃ ನ ಚ ಕಶ್ಚಿತ್ ಶೃಣೋತಿ ಮಾಂ ಧರ್ಮಾತ್ ಅರ್ಥಶ್ಚ ಕಾಮಶ್ಚ ಸ ಕಿಮರ್ಥಂ ನ ಸೇವ್ಯತೆ. ಏನು ಇದರ ಅರ್ಥ ಏನು ಅಂತ ನೋಡೋಣ. ಹಣವನ್ನು ಗಳಿಸಿ ಸುಖವನ್ನು ಅನುಭವಿಸಿ ಧರ್ಮ ಮಾರ್ಗದಲ್ಲಿಯೇ ಅದನ್ನು ಪಡೆಯಲು ಸಾಧ್ಯವಿರುವಾಗ ಧರ್ಮವನ್ನು ಮೀರಿ ಯಾಕೆ ಹೋಗುತ್ತೀರಿ? ಈ ಮಾತನ್ನು ನಾನು ಕೈ ಎತ್ತಿ ಸಾರಿದರೂ ಯಾರು ಕೇಳುತ್ತಿಲ್ಲ ಅಂತ ವ್ಯಾಸರು ಜಗತ್ತನ್ನು ಕುರಿತು, ಪ್ರಪಂಚದಲ್ಲಿರುವಂತಹ ಜನರನ್ನು ಕುರಿತು ಹೇಳ್ತಾರೆ. ವ್ಯಾಸರು ಹೇಳ್ತಾರೆ, ನಾನು ಕೈ ಎತ್ತಿ ಸಾರ್ತಾ ಇದ್ದೇನೆ, ಧರ್ಮ ಮಾರ್ಗದಲ್ಲಿಯೇ ಧನವನ್ನು ಸಂಪಾದನೆ ಮಾಡಲಿಕ್ಕೆ ಅವಕಾಶವಿರಬೇಕಾದರೆ ಅಧರ್ಮ ಮಾರ್ಗದಲ್ಲಿ ಯಾಕೆ ಸಂಪಾದನೆಯನ್ನು ಮಾಡ್ತೀರಾ? ಆದರೆ ಇದನ್ನು ಯಾರೂ ಕೇಳ್ತಾ ಇಲ್ಲ ಅಂತ ವ್ಯಾಸರು ಹೇಳ್ತಾ ಇದ್ದಾರೆ. ಧರ್ಮ ಸಂಪಾದನೆ ಅಂದರೆ ಧರ್ಮ ಮಾರ್ಗದಲ್ಲಿಯೇ ನಮ್ಮ ಸಂಪಾದನೆ ಇರಬೇಕು, ಅಧರ್ಮ ಮಾರ್ಗದಲ್ಲಿ ಇರಬಾರದು ಅಂತ ಇದರ ಅರ್ಥ. ಧರ್ಮ ಮಾರ್ಗದ ಸಂಪಾದನೆ ಯಾವುದೇ ರೀತಿಯ ಬೇರೆಯವರ ಸಂಪತ್ತಿಗೆ ಆಸೆಪಟ್ಟು ಅಧರ್ಮವನ್ನು ಮಾಡಿ, ಅಂದರೆ ಧರ್ಮ ಕಾರ್ಯವನ್ನು ಬಿಟ್ಟು ಅಧರ್ಮ ಮಾರ್ಗದಲ್ಲಿ ನಾವು ಗಳಿಸಿದ ಸಂಪಾದನೆ ವ್ಯರ್ಥ ಸಂಪಾದನೆ ಅಂತ ಹೇಳ್ತಾರೆ. ಅಂದರೆ ಗೀತಾವಾಕ್ಯದ ಹಾಗೆ ಗೀತೆಯಲ್ಲಿ ಧರ್ಮ ಮಾರ್ಗದ ಬಗ್ಗೆ ಕುರಿತು, ಸಂಪಾದನೆಯ ಕುರಿತು ಅದ್ಭುತವಾದಂತಹ ಚಿಂತನೆ ಗೀತಾವಾಕ್ಯದಲ್ಲಿದೆ, ಗೀತೆಯಲ್ಲಿದೆ. ಅದೇ ರೀತಿಯಾಗಿ ಮಹಾಭಾರತದಲ್ಲಿಯೂ ಸಹಿತ ಇದನ್ನು ಉಲ್ಲೇಖ ಮಾಡ್ತಾ ವ್ಯಾಸರು ಇದನ್ನು ಹೇಳ್ತಾರೆ. ಧರ್ಮ, ಅರ್ಥ, ಕಾಮ, ಮೋಕ್ಷ ಇವು ನಾಲ್ಕು ವಿಧಂಥ ಪುರುಷಾರ್ಥಗಳು, ಚತುರ್ವಿಧ ಪುರುಷಾರ್ಥಗಳು. ಧರ್ಮ ಮತ್ತೆ ಮೋಕ್ಷ, ಅರ್ಥ ಮತ್ತೆ ಕಾಮನೆಗಳು, ಇವೆಲ್ಲವೂ ಇವೆರಡೂ ಮಧ್ಯದಲ್ಲಿರುವಂತಹದ್ದು. ಧರ್ಮ ಮೊದಲನೆಯದಾದಂತಹದ್ದು, ಮೋಕ್ಷ ಅಂತ್ಯವಾದಂತಹದ್ದು.
ಅರ್ಥಕಾಮವು ಮಧ್ಯದಲ್ಲಿರೋದ್ರಿಂದ ಧರ್ಮದಿಂದ ಅರ್ಥಕಾಮನೆಗಳು ಇರಬೇಕು, ಆಮೇಲೆ ಮೋಕ್ಷ ಹೊಂದುತ್ತಾರೆ ಅಂತ ಇದರ ಅರ್ಥ. ಧರ್ಮದಲ್ಲಿ ಅರ್ಥಕಾಮನೆಗಳು ಇರಬೇಕು, ಮೋಕ್ಷವನ್ನು ಹೊಂದಲಿಕ್ಕೆ ಆಗತ್ತೆ ಅನ್ನುವಂಥದ್ದು. ಅದಕ್ಕೋಸ್ಕರವಾಗಿ ಅಂಥ ಧನ ಸಂಪಾದನೆಯನ್ನು ನ್ಯಾಯಯುತವಾಗಿ ಸಂಪಾದನೆ ಮಾಡಬೇಕು. ಧನವನ್ನು ಯಾವುದೋ ಒಂದು ಅಡ್ಡದಾರಿಯಲ್ಲಿ ಅದನ್ನು ಸಂಪಾದನೆ ಮಾಡಬಾರದು. ಧರ್ಮಯುತವಾಗಿ ಸಂಪಾದನೆ ಮಾಡಿದಂಥ ಧನ ನಮಗೆ ಪಾಪಕರ್ಮಗಳನ್ನು ಕೊಡೋದಿಲ್ಲ. ಕರ್ಮದಲ್ಲಿ ಉತ್ತಮ ಕರ್ಮವನ್ನು ಕೊಡುತ್ತೆ, ಪಾಪಕರ್ಮವನ್ನು ಕೊಡೋದಿಲ್ಲ. ಅದೇ ರೀತಿಯಾಗಿ ಏಕೆಯನ್ನಾದರೂ ಸಹಿತ ನಾವು ಏನಾದರೂ ಬಯಸಿದರೆ ಧರ್ಮಯುತವಾಗಿ ಬಯಸಬೇಕು. ಧರ್ಮಯುತವಾಗಿ ಬಯಸೋದು ಅಂದರೆ ಹೇಗೆ ಅಂದರೆ, ನನಗೆ ಈ ಪದಾರ್ಥ ನನಗೆ ಲಭ್ಯವಿದೆಯೋ, ನನಗೆ ಯೋಗ್ಯವಾದಂತಹದ್ದು, ನನ್ನ ಕರ್ಮಕ್ಕೆ ಈ ಫಲ ನನಗೆ ಸರಿಯಾಗಿದೆಯಾ ಅಂತ ವಿಚಾರ ನಾವು ಮಾಡಿ ಅದನ್ನು ಬಯಸಬೇಕಾಗತ್ತೆ, ಕಾಮನೆಗಳನ್ನು ಬಯಸಬೇಕಾಗತ್ತೆ. ಸುಮ್ಮನೆ ಯಾವುದೋ ಒಂದು ನಮ್ಮದಲ್ಲದ ವಸ್ತುವಿನ ಮೇಲೆ ನಾವು ಆಸೆಯನ್ನು ಪಟ್ಟು ಅದನ್ನು ಪಡ್ಕೊಳ್ಳಿಕ್ಕೆ ಹೊರಟ್ರೆ ಅದು ಅಧರ್ಮ ಮಾರ್ಗವಾಗತ್ತೆ. ಆ ರೀತಿಯಲ್ಲಿ ಹೋಗಬಾರದು ಅಂತ ವ್ಯಾಸರು ಹೇಳ್ತಾರೆ. ಈ ರೀತಿಯಲ್ಲಿ ಇದನ್ನು ವ್ಯಾಸರು ಇದನ್ನು ಅದ್ಭುತವಾಗಿ ಹೇಳ್ತಾರೆ. ಧರ್ಮ ಈ ಒಂದು ಕಲಿಯುಗದಲ್ಲಿ ಈ ಒಂದು ಕಾಲಕ್ಕೆ ಇದು ಈ ಶ್ಲೋಕ ಅದ್ಭುತವಾಗಿ ಸೂಟೇಬಲ್ ಆಗತ್ತೆ. ಯಾಕೆಂದರೆ ಎಲ್ಲರೂ ಸಹಿತ ಲಂಚಾವತಾರದಲ್ಲಿ ಯಾವುದಾದ್ರೂ ಒಂದು ಏನಾದರೂ ಒಂದು ಸಹಾಯ ಮಾಡಿದರೆ ಧನಾಪೇಕ್ಷೆಯಿಂದಲೇ ಮಾಡ್ತಾರೆ. ನನಗೆ ಇದರಿಂದ ಆಗುವಂತಹ ಪುಣ್ಯ ಸಂಪಾದನೆ ನನಗೆ ಬೇಕು ಅನ್ನುವಂಥ ಒಂದು ಎತ್ಕಿಂಚಿತ್ತೂ ಸಹಿತ ಭಾವನೆ ಇಲ್ಲದೆ ಬರೀ ಧ ಧನ ಸಂಪಾದನೆ ಸಂಪಾದನೆಗೋಸ್ಕರವೇ ಬೇರೆಯವರಿಗೆ ಸಹಾಯ ಮಾಡುವುದಾಗಿರಲಿ, ಬೇರೆಯವರಿಗೆ ಏನಾದರೂ ಒಂದು ಇದು ಮಾಡು ಧನ ಸಂಪಾದನೆ ಆಗತ್ತೆ ಅಂದರೆ ಮಾತ್ರ ಮಾಡ್ತಾರೆ, ಇಲ್ಲ ಅಂದರೆ ಸಾಧ್ಯವೇ ಇಲ್ಲ ಮಾಡಲಿಕ್ಕೆ. ಆ ರೀತಿಯಲ್ಲಿ ಈ ಒಂದು ಕಾಲಘಟ್ಟ ನಿಂತಿದೆ. ಅದಕ್ಕೋಸ್ಕರವಾಗಿ ಅಂಥ ಒಂದು ಇದನ್ನು ಬಿಡಬೇಕು, ಸನ್ಮಾರ್ಗದಲ್ಲಿ ನಡಿಬೇಕು, ಧರ್ಮಯುತವಾಗಿ ನಡಿಬೇಕು ಅಂತ ಈ ಒಂದು ಶ್ಲೋಕದಲ್ಲಿ ಹೇಳುತ್ತಾರೆ ಅನ್ನುವುದಾಗಿ ಹೇಳಿ ಸಮಾಪ್ತಿ ಮಾಡೋಣ, ಸಂಚಿಕೆಯನ್ನು ಮುಗಿಸೋಣ. ನಮಸ್ಕಾರ.